ನಿನ್ನ ಭಕ್ತಿಯ ನಮಸ್ಕಾರಗಳನ್ನ ತಿಳಿಸುತ್ತ
ಹೇಳ್ತಾ ಹೇಳ್ತಾ ಮಾತಾ.
ಬೇರವನ್ನ ಆ ಇವತ್ತಿನ ದಿವಸ ತಮ್ಮ ಸಭಾ ಹೆಂಗ ಕೂಡೈತಪ್ಪ ಅಂತ ಕೇಳಿದ್ರ, ಆ ಕೈಲಾಸದೊಳಗ ಶಿವನ ಗದಿಗೆ ಮುಂದೆ ಇಂದ್ರ ಸಭಾ ಹೆಂಗ ಕೂಡಿತ್ತು ನೋಡು.
ಹಾ ಹಾ ಏನಾಯ್ತಿವಾ? ಹಾ ಹಾ ಏನಾಗ್ಯದ್ರಿ ಇಲ್ಲಿ? ಹೆಂಗ್ ಕುಡಿಯದಿವ ಸಭಾ? ಹಾ ಹಾ
ಇವತ್ತಿನ ದಿವಸ ನನ್ನ ತಾಯಿ ಬಳಗ ತಂದಿ ಬಳಗದವ್ರು ಕೂಡ್ಯಾರ ಬೇರೋನ.
ಹೌದು ಹೌದು, ನಿಮ್ಮ ತಾಯಿ ಒಳಗೆ ಹೆಂಗ್ ಕುಡಿಯದೇವ ಇಲ್ಲಿ?
ಇನ್ನ ನಮ್ಮ ಅವ್ವನ ಬಳಗದವ್ರು ನೋಡೋಣ ಬಹಳ ಸಂತೋಷ ಆಗ್ಲಕತ್ತೈತಿ.
ಹೆಂಗ್ ಕುಡಿಯರಿವಾ?
ಆ ಸಂತೋಷ ಯಾಕ ಆಗಾಕತ್ತೈತಪ್ಪ ಅಂತ ಕೇಳಿದ್ರ ಬೇರವನ್ನ, ನನ್ನ ತಾಯಿ ಬಳಗದವ್ರು ಹಣಿ ಮ್ಯಾಗ ಕುಂಕುಮ ಹಚ್ಕೊಂಡು ಕೈ ತುಂಬಾ ಹಸಿರು ಬಳಿ ಹಾಕೊಂಡು ತಲಿ ಮ್ಯಾಗ ಶರ್ಗ ಹೊತ್ಕೊಂಡು ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಸೌದತ್ತಿ ಎಲ್ಲಮ್ಮ ಕೂತಂಗ ಇವತ್ತಿನ ದಿವಸ ನಮ್ಮ ತಾಯಿ ಬಳಗದವ್ರು ಕೂತಾರ.
ಹಾ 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 ಹೌದಾ ಬೈ, ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ ಸೋದತ್ತೆಲ್ಲ ಮೀನ್ ಚಸ್ಮಾಕ ಕುಂದಿರ್ತದೆ ನೀವ ಕೈಲಾಸದ ಹಿಂಗೆ ಕುಂದ್ರ ಕಾಣ್ತಾರೋ?
ಏನು ಏ ಏಯ್ ಬೇರವನ್ನ,
ನಾಯ ನೋಡಿ ನಾಯ ನೋಡಿ ನೀ ನೋಡಿಯಲ್ಲ ಸದೇ.
ಏ ಮಗನ, ಆ ತಾಯಿ ಸ್ವರೂಪದವ್ರ ಆ ದೇವ್ರ ಸ್ವರೂಪದೊಳಗ ಕೂತಾರ ಅಂತ ಹೇಳಾಕತ್ತೀನಿ ನಿನಗ.
ಹೌದಾ? ನಮ್ಮ ಅಪ್ಪನ ಮಳೆ ಹೆಂಗ್ ಕುಡಿಯೋದು ನೋಡುವ ಇಲ್ಲಿ?
ಹೆಂಗ್ ಕೂತಾರೋ,
ಜಮಖಂಡಿ ಅಪ್ಪಲ್ಲ ಚಾರ್ಲಿ ಪೈಲಲ್ಲಿ ಕೂತಾಗ ಪೈಲ್ವಾನ ಬೋಡಿ ನೋಡು ಬೋಡಿ.
ಹೆಂಗೈತೋ ಬಾಡಿ
ಯಾಕೆ ಹ್ಞೂ ನೋಮರೇ
ಬೇರನ.
ನೋಡಲ್ಲ ಮತ್ತೆ ಮೀ ಹಳಿ ಆದ್ರೂ ಮೀಸ್ ಹೆಂಗ್ ತಿರ್ತಾವ ಹೆಂಗತ್ತ ಡೇ ಯಾಕೆವಾ
ಆ ಇರ್ಲಿ. ಯಾಕಪ್ಪ ಅಂತಂದ್ರ ಆ ಒಂದ್ ಮಾತು ಹೇಳ್ತಾರ ಮಹಾತ್ಮರಾಗಿರ್ತಕ್ಕಂಥವ್ರು,
ಏನ್ ಹೇಳ್ತಾರ ಇವ ಮಾತಾ?
ಸಂಘ ಕರೋ ಶ್ರಾಪಕಿ ಬಡತ್ ಬಡಿ ಜಯಗ ಐಸಾ ಚಿಲ್ಲರ್ ಕಾ ಚೋಡ ಪತ್ತರ ಕಾಯಗ ಅಂತ ಹೇಳಿದ್ರ ಅವರು.
ಜಾಯಾಗ ಹೆಂಗಂದ್ರೆ ಏನ್ರಿ ಮಾತು ಏನಿಲ್ಲ ನಮಗಿದು.
ಬೇರೋನ ಸಂಘ ಮಾಡಿದ್ರೆ ಎಂತವ್ರು ಕೂಡ ಸಂಘ ಮಾಡ್ಬೇಕು?
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ಮಟಕ ಆಡೋರ್ದು.
ಏಯ್ ಮಗನ,
ಓ
ಹಲೋ ಹಲೋ.
ಎಂತವ್ರು ಕೂಡ ಸಂಘ ಮಾಡಿದ್ರೆ ವ್ಯವಹಾರ ಹೆಂಗ ಆಕೈತಿ ಕೇಳು.
ಹೆಂಗ ಹಾಕದಿವಾ?
ಭಾರತದಾಗ ಮಟ್ಕ ಬಂದೈತಂತ ಮಟ್ಕಾಗ ಹತ್ತಕೊಳ್ಳಿ. ಭಾರತದಾಗ ಮಟ್ಕ ಬಂದೈತಂತ ಮಟ್ಕಾಗ ಹತ್ತಕೊಳ್ಳಿ. ಮಟ್ಕದ ಲೆಕ್ಕ ಮಟ್ಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಗುಡ್ಡಿ ಕಳಕೊಳ್ಳಿ. ಮಟ್ಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಗುಡ್ಡಿ ಕಳಕೊಳ್ಳಿ.
ಹೌದ್ ಹೌದಿವ,
ಕಣ್ಣನ ಗುಡ್ಡಿ ಕಳ್ಕೊಳ್ಳೋ ವ್ಯವಹಾರ ಆಗ್ಬಾರ್ದು ಬಿರೋನ.
ಹೌದಾ?
ಒಳ್ಳೆಯವ್ರು ಕೂಡ ಸಂಘ ಮಾಡ್ಬೇಕು, ಮಾತಮಾರು ಕೂಡ ಸಂಘ ಮಾಡ್ಬೇಕು. ಎರಡ ಬುದ್ಧಿ ಮಾತು ತಲೆಯಾಗ ಹೋಗ್ತಾವ, ಇಂಥವ್ರ ಮಧ್ಯದಾಗ ನಿಂತು ಮಾತಾಡಕ್ ಅವಕಾಶ ಸಿಗ್ತೈತಿ.
ಹಾ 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 ಬೈ, ನೀವು ಅಣ್ಣ ತಂಗಿ ಕೂಡಿ ದಾರು ಕನೆಕ್ಟ್ ಎಲ್ಲ ಕತ್ತೀರಿ ನೀವು?
ಅದಕ್ಕ ಬಿರೋನ ಏನು ಮಗನ ದಾರು ಏನ್ ಚಲೋ ಐತೇನು?
ಅದಕ್ಕೆ ತಾಳಿ ಕೊಟ್ರೆ ಅದು ಒಂದು ಮಾತೇ ದಾರದ ಬಗ್ಗೆನೆ.
ಏನ್ ಹೇಳ್ಯಾರೋ?
ದಾರು ಕುಡ್ದವ್ರು ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವ್ರು ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವನ ಮಕ್ಕಳು, ಬ್ರಾಂಡಿ ಕುಡ್ದವ್ರು ಬ್ರಹ್ಮನ ಮಕ್ಕಳು. ಒಟ್ಟಾರೆ ಹೇಳ್ಬೇಕ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ಏನಂದಿ?
ಒಟ್ಟಾರೆ ಹೇಳ್ಬೇಕ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ಹಾ,
ಆ ಇವ್ರಿಬ್ರು ಏನು ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ಹೊಸೋಳಿ ಮಕ್ಕಳು ಇವರು.
ಏಯ್
ಕುಡಿಬೇಕ್ರಿ ನೈಟ್ ದಾರು ಕುಡಿಬೇಕು, ಹುಟ್ಟದಕ್ಕ ಸಾಯ್ಲಕ್ಕ. ಸಾಯ್ದ್ರೊಳಗೆ ಉಂಡು ತಿಂದು ಕುಡಿದು ಎಂಜಾಯ್ ಮಾಡಿ ಸತ್ತು ಹೋಗುದು ಮಕ್ಕಬುಲ್ಯ.
ಬೇರವನ್ನ ದಾರು ಕುಡಿದ್ರಂತ್ರ ಮನಿ ಮಠ ಎಲ್ಗ ಅಲ್ ಅಳಗಾಲಕ್ಕ ಓ ಮಗನ.
ಹಾ ನಿಮ್ಮ ತಲೆ ಕೆಟ್ಟ ಬೈನ.
ಯಾಕೋ?
ದಾರು ಕುಡಿದ್ರೆ ಲುಕ್ಸಾನ್ ಇಲ್ಲ, ಮೂರ್ ಲಾಭ ಅದ, ನಿಮ್ಗೆ ಗೊತ್ತಿಲ್ಲ ಅವು.
ಮೂರ್ ಲಾಭ ಅದಾವು.
ಕೇಳಲೆ ಹೇಳ್ತೀನಿ.
ಆ ಹೇಳು.
ದಾರು ಕುಡ್ದವ್ರಿಗೆ ಒಟ್ಟ ನಾಯಿ ಕಡೆಯಂಗಿಲ್ಲ.
ಇದು ಒಂದನೇದು.
ದಾರು ಕುಡ್ದವ್ರ ಮನೆ ಒಟ್ಟ ತುಡುಗಂಗಿಲ್ಲ.
ಇದು ಎರಡನೇದು.
ದಾರು ಕುಡ್ದವ್ರಿಗೆ ಒಟ್ಟ ಜಡ್ಡೆ ಬರಂಗಿಲ್ಲ ಇವ.
ಇದು ಮೂರನೇದು.
ಹೌದ್.
ಆ ದಾಡು ಕುಡ್ದವ್ರಿಗೆ ನಾಯಿ ಆ ಕಡೆ ಹಂಗಿಲ್ಲ.
ದಾರು ಕುಡ್ದವ್ರಿಗೆ ನಾಯಿ ಕಡೆಯಂಗಿಲ್ಲ ಕೇಳಿ ಹೇಳ್ತೀನಿ.
ಆ ಹೇಳು.
ದಾರು ಕುಡ್ದು ಇದೇ ಮಗ ನಾಯಿಗತ್ಲೆ ಆ ಕಡಮ್ ಈ ಕಡಮ್ ನಾಯಿಕಿತ್ತ ನಾಯಿಗೆ ಹೊಂಟಿರ್ತಾನ ಮಗ, ಮ್ಯಾಗ ಬಿದ್ದು ಓಡ್ ಹೊಕ್ಕ ಮನೆಗೆ ಅವು ನಾಯಿ.
ಹಿಂಗತಿ. ಏನು ಎರಡನೇದು?
ಹಾ, ದಾರು ಕುಡ್ದವ್ರ ಮನೆ ಯಾಕೆ ತುಡುಗಂಗಿಲ್ಲ ಕೇಳಿ ಹೇಳ್ತೀನಿ.
ಆ ಹೆಂಗ ತುಡುಗ ಹಂಗಿಲ್ಲ?
ಹೊಲ ಮನೆ ಆಸ್ತಿ ಅಂತಸ್ತು ಎಲ್ಲ ಹೆಂಡ್ರ ಕೊಳ್ಳ ತಾಳಿ ಹೋಯ್ ದಾರದ ಅಂಗಡಿ ಒತ್ತಿಟ್ಟು ದಾರು ಕುಡಿದಿರ್ತಾರ ಸದ್ಯ.
ಹಾ
ಮನ್ಯಾಗ ಏನಿಟ್ಟಿರ್ತಾನೆ ಇವ ದಾರು ಕುಡಿ ಮನ್ಯಾಗ ತುಡುಗು ಮಾಡ್ಲಕ್ಕ.
ಹೆಂಗತಿ
ಆ ತುಡುಗರು ಬಂದವ್ರಿಗೆ ಬರೀ ಏನ್ ಸಿಗ್ತಾವ? ಹೊರಗೆ ಕೌದಿ ಮುರುಗ್ ಚಾಪಿ.
ಬೀರಣ್ಣ?
ಹಾ, ಇಂಥವ್ರು ಇರ್ತಾರೆ. ತುಡುಗ್ರು ಏನ್ ಮಾಡೋದು?
ಏನು ಹೊಟ್ಟೆ ಜಡ್ಡೆ ಬರಂಗಿಲ್ಲ ಅದಿ ಅದಿ ಹಂಗ?
ದಾರು ಕುಡ್ದವ್ರು ಚಡ್ಯಾಗ ಬರಂಗಿಲ್ಲ ಕೇಳಿ ಹೇಳ್ತೀನಿ.
ಆ ಹೇಳು.
ದಾರು ಕುಡಿದು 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 ಕಳ್ಳ ಕೆಟ್ಟಿ ಎಲ್ಲ ಉಟ್ಟು ಕೊಳತು ಹೋಗಿರ್ತಾವ.
ಒಳಗ್ ಫಿಲ್ಟರ್ ಇರ್ತದೆ.
ಒಟ್ಟ ಚಟ ಬರ್ಲಿ ಅವನಿಗೆ.
ಹಾ
ವಾತಾಟಿ ಹಲಿಗಿನ ಹಚ್ಚೋದು ಹೊಡೆಯೋ ಮಕ್ಕ ಮೇಲೆ ಜಾಟ್ ನಂಗ್
ಏಯ್ ಏಯ್ ಬೇರನ್ನ
ಎದಕ್ಕೆ ಜಲದ ಹಲಿಗಿಲಿ ಬಡಿತಿ ಧರ್ಮ ಮಗನ. ಇಟ್ಟು ಲಾಭ ನೋಡಿವ, ಕುಡಿತೀರಿ ಕುಡ್ರಿ, ಕುಡಿಲಿಕ್ಕೆ ಬಿಡ್ರಿ.
ಏ ಮಗನ
ನೀ ಕುಡಿತಿಲೋ? ಹಾ ಹಾ
ಬೇರನ್ನ ಆ ಎಲ್ಲಾ ಒಂದೊಂದು ಊರಿಗೆ ಹೋಗಿ ಹಿಂಗ್ ಕುಡೀರ್ ಕುಡೀರ್ ಅಂತ ಹೇಳಿ ಅವ್ರ ಮನೆಯ ಟಳಗಾಲ್ ಮಾಡಿದಿ, ಮತ್ ಇಲ್ಲಿ ಬಂದಿದಿ ಹೇಳಾಕ.
ಏ ಈ ಕಡೆ ಅಲ್ಲಿ ದಾರು ಕುಡಿ ಮಂದಿ ಅಲ್ಲಿದು.
ಬೇರನ್ನ ಆ ನಮ್ಮ ಅವ್ವಗಳು ಏನನ್ನತ್ತಾರ ಗೊತ್ತೇನ?
ಹಾ, ಏನಲ್ಲತ್ತಾರಿವ
ತಂಗಿ ಆ ಬೇರೆ ದಾರು ಹೆಚ್ಚನ್ನತ್ತಿದ್ಲ.
ಬೀರೇನು ಅಂದ್ರ ಅವರು.
ಮತ್ ಬ್ಯಾರೆ ಅಂದಾರ ಅವ್ರು.
ಹೌದವ, ಬೀರೇನು ಅಂದ್ರೆ
ತಂಗಿ ಆ ಮಗನ ಒಂದ್ ಜರನ ಗುಡಿಯಿಂದ ಕಳಸ ಆರತಿ ಮಾಡ್ತಾನತ್ತಾರ ಅವ್ರು.
ಏ ನಾ ಕಡೆನು ಹೊಳ್ಳಿ ನೋಡಂಗಿಲ್ಲ, ಆ ಕಡೆ ಹೋಗಂಗಿಲ್ಲ ವಯನ.
ಯಾಕೋ ಎದ್ರಾಗ ಮಾಡ್ತಾರೋ ಅಟ್ ಗೊತ್ತಾಗೈತಿಲ್ಲ ಬೇರನ್ನ.
ಆರ್ತಿ ಹಂಗ ಮಾಡಲ್ಲ ಅವರು, ಚಪ್ಪಲ್ದಾಗಿಟ್ಟು ಮಾಡ್ತಾರ ಅವರು. ಗೊತ್ತಾಗ್ಯದಿವ. ಹಾ,
ಅದಕ್ಕೆ ಹಿಂದಿನ ಕಾಲದಾಗ ಹಿರಿಯರು ಒಂದು ಮಾತು ಹೇಳ್ಯಾರ, ಹಾಲು ಕುಡಿ ಕುಸ್ತಿ ಹಿಡಿಯತ್ ಹೇಳ್ಯಾರ.
ಏನ್ ಹೇಳ್ಯಾರವ ಮಾತಾ? ಆಗಿನ ಕಾಲದಾಗ.
ಆಗಿನ ಕಾಲದಾಗ ಹೇಳ್ಯಾರ.
ಈಗಿನ ಕಾಲದಾಗ ನಮಗೆ ಬ್ಯಾರೆ ಹೇಳಕತ್ತಾರ.
ಏನ್ ಹೇಳ್ಯಾರೋ
ದಾರು ಕುಡಿ ಮನೆಗೆ ನಡಿ.
ಹಿಂಗ ಹೇಳ್ಯಾರ ಬೇರೋನ.
ಇದಕ್ಕೇನತ್ತೀರಿ ನೀವು? ಹಾ,
ಅದಕ್ಕೆ ಹೇಳ್ತಾರ ಜ್ಞಾನಿಗಳಾಗಿರ್ತಕ್ಕಂಥವ್ರು.
ಏನ್ ಹೇಳ್ತಾರೆ ಮಾತಾ?
ಆ ಜ್ಞಾನಿಗಳ ಹೇಳಿರ್ಕಿಂತ ಮಾತ ಮುಂಚಿತವಾಗಿ ಏನ್ ನೆನಪು ಬರ್ತೈತಪ್ಪ ಅಂತಂದ್ರ, ಬೇರೋನ ಎಲ್ಲಾ ಕಡೆ ಹಾಡ್ಕಿಗ್ ಹೋಕ್ಕಿವು, ದಿನ ಒಂದೊಂದ್ ಊರ್ ತಿರ್ಗಾಡ್ತೀವ್ ಕರೆ.
ಏನ್ರಿ ವಾ? ಹಾ ಹಾ
ಆ ಎಲ್ಲಾ ಕಡೆ ಹಾಡ್ಕಿಗ್ ಹೋದಾಗ ಅಪ್ಪನ ಬಳಗದವ್ರೆ ಬಂದು ಕೂಡಿರ್ತಾರ ಕರೆ, ನಮ್ಮ ಅವ್ವನ ಬಳಗದವ್ರು ಜಾಸ್ತಿ ಬಂದಿರಂಗಿಲ್ಲ.
ಹಾ ಹಾ
ಆದ್ರೆ ಇವತ್ತಿನ ದಿವ್ಸ ನನ್ನ ತಾಯಿ ಬಳಗದವ್ರು ಇಷ್ಟು ಜನ ಬಂದು ಕೂಡ್ಯಾರಲ್ಲ, ಇವ್ರನ್ನ ನೋಡಿ ಬಹಳ ಸಂತೋಷ ಆಗೈತಿ ಬೇರೋನ.
ಹೌದಾ? ಬೈ ಅವ್ರು ಕೂಡ್ಬೇಕಂತ ಕೂಡಿಲಿವ.
ಯಾಕೆ ಕೂಡ್ಯಾರೋ?
ಅವ್ ಪುಟ್ಟ ಗೌರಿ ಚಾಟ ಗೌರಿ ರಾತ್ರಿ ಅದಾವ ತಿಳಿ ಕೂಡ್ಯಾರ ಅವ್ರು. ಧಾರಾವಾಹಿ ಇದ್ದವ್ರು ಬರ್ತಿಲ್ಲ ಅವ್ರು ಒಬ್ರು.
ಏಯ್ ಮಗನ ಬೀರಣ್ಣ, ಅವ್ರ ಅದಕ್ ಬಂದು ಕೂಡಿಲ್ಲ ಮಗನ.
ಯಾಕ ಅಯೋಗ್ದಾರ? ಹಾ, ಮತ್ತೆ ಚಚಕ ಹೊಡ್ಲಾಕ್ ಬಂದಾರ ಏನಿವ?
ಇವತ್ತಿನ ದಿವಸ ನನ್ನ ಮಗಳ ತವ್ರ ಮನೆಗೆ ಹಾಡಿಕೆ ಮಾಡಕ್ ಬಂದಾಳ.
ಹಾ, ಮಗಳು ಬಂದಾಳ ತಿಳ್ಕೊಂಡು
ಮಗಳು ಬಂದಾಳ ಅಂತ ತಿಳ್ಕೊಂಡು ಸಂತೋಷದಿಂದ ಹಾಡಿಕೆ ಕೇಳಾಕ್ ಬಂದಾರ ಅವ್ರು.
ನಿಮ್ಮ ಮೌದರು ಹರಕೆ ಕೇಳಕ್ ಬಂದಾರ ಕರೆಯವ.
ಹಾ
ನಿಮ್ಮ ಮೌದರು ಒಬ್ರು ಒಂದ್ ರೂಪಾಯಿ ಹಾಕಲ್ಲ, ನಮ್ಮ ಅಪ್ಪದೇರೆ ಹಾಕಲಾಕತ್ತಾರ ಬರೇ.
ಏ ಮಗನ,
ಆ ಗೃಹಲಕ್ಷ್ಮಿ ರೊಕ್ಕ ಎಲ್ಲಿಟ್ರಿ ಇವತ್ತು ತೊಗೊಂಬಂದ್ ಹಾಕ್ರಿ ಮಗಳಿಗೆ.
ಏಯ್ ನಮ್ಮ ಅವುಗಳ ಕಡೆ ರೊಕ್ಕ ಇದೆಯಲ್ಲ, ನಮ್ಮ ಅಪ್ಪಗಳು ಕಸ್ಕೊಂಡು ತೊಗೊಂಬಂದ್ ಹಾಕತ್ತಾರ ಇಲ್ಲಿ.
ಹಾ, ಹೌದಾ?
ಬೇರವನ್ನ ಅದಕ್ಕೆ ಹೇಳ್ತಾರ ಜ್ಞಾನಿಗಳಾಗಿರ್ತಕ್ಕಂಥವ್ರ ಒಂದು ಮಾತ, ಒಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂದು ಇಲ್ಲ, ಜಗತ್ತಿನೊಳಗ ಹಡ್ದಿರ್ತಕ್ಕಂಥ ತಾಯಿನೇ ಶ್ರೇಷ್ಠ ಅಂತ ಹೇಳ್ಯಾರ.
ಹಾ, ಏನ್ ಹೇಳ್ತಾರಿವ? ಏನಂದ್ರಿ ನೀವು?
ಹಡ್ದಿರ್ತಕ್ಕಂಥ ತಾಯಿನೇ ಶ್ರೇಷ್ಠ ಅಂತ ಹೇಳ್ಯಾರ ಬಿರೋನ.
ಬೈ ಹಿಡ್ತಾನ ಚಲೋ ಚಲೋ ಅನ್ಸೋದು ಕೆಟ್ಟ ಆಗಬೇಡ್ರಿ. ಇನ್ನ ಹಾಡಿರ್ತಕ್ಕಂಥ ತಾಯಿ ಶ್ರೇಷ್ಠ ಇಲ್ಲಿವ ಅಲ್ಲಿ ಮಾಡ್ಕೊನಂತ ಹೆಂಡ್ತಿ ಹೆಚ್ಚಿನ ಕಾಳಲ್ಲಿ.
ಯಾಕೋ ಮತ್ತ್ಯಾರ ಶ್ರೇಷ್ಠ ಅದಾರು? ಏನ್ ಹೆಚ್ಚಿಗದಾಳು?
ಹ್ಞೂ ಕೇಳುವ ಹೇಳ್ತೀನಿ.
ಏನ್ ಹೆಂಗ್ ಹೆಚ್ಚಿಗದಾಳು? ಹಾ ಹೇಳು.
ಇವತ್ತಿಗೆ ಮೂರ್ ದಿನ ಆಯ್ತವ ಊರೇ ಬಿಟ್ಟಿನ ನಾರೇ. ಇನ್ನ ಒಂದನೇ ತಾರೀಕಿಗೆ ತನ ಊರಿಗೆ ಹೋಗಂಗಿಲ್ಲ.
ಎರಡು ದಿವಸ ಆತ್ ಬಿಟ್ಟಿ?
ಮೂರ್ ದಿನ ಆಯ್ತಿವ ನಾ ಮನೆಗಂತೂ ಹೋಗೇ ಇಲ್ಲ ಏನಾದ್ರು.
ಮೂರ್ ದಿವಸ. ಹಾ ಹಾ
ಇನ್ನ ಒಂದನೇ ತಾರೀಕಿಗೆ ತನ ಹೋಗಂಗಿಲ್ಲ.
ಹೋಗಂಗಿಲ್ಲ.
ಈ ಭಂಡಾರ ಗುಲಾಲ ಹಚ್ಚಿ ಅರಿಬಿ ಅಂತೂ ಹೊಲಸು ಮಾಡ್ಯಾರ.
ಹೊಲಸು ಮಾಡ್ಯಾರ.
ಮನೆಗೆ ಹೋಗೋಣ ಅರಿಬಿ ಹೋಗದಾಕಿ ನಾನು ಹೇಳ್ತಿ, ಜಳಕಕ್ಕೆ ನೀರು ಕಾಸಾಕ ನಾನು ಹೇಳ್ತಿ, ಬಚ್ಚಲಕ್ಕೆ ತಂದು ಇಡಾಕೆ ನಾನು ಹೇಳ್ತಿ, ಜಳಕ ಮಾಡೋ ಡುಬ್ಬ ತಿಕ್ಕಾಕೆ ನಾನು ಹೇಳ್ತಿ.
ಹಾ ಹಾ ಯಾಕೆ ನಿನ್ನ ಕೈ ಹೋಗಂಗಿಲ್ಲ?
ಕೈಯೇನು ಡುಬ್ಬದಾಗ ಏನು ಆಡ್ತಾವೇನಿವ?
ಹಾ
ಹಾಡ್ಕಿ ಬರೋ ಮುಂದ ಮಾಮ ಟಾಟಾ ಮಾಡಾಕೆ ನಾನು ಹೇಳ್ತಿ, ಲೇಟ್ ಆದ್ರೆ ನೀನು ಹೇಳ್ತಿ, ಬಾಟ ತಗೊಂಡಿನ ಅಂದವನು ಹೇಳ್ತಿ.
ಅವನ ಅಟ್ಟಿಗೆ ಅಟ್ಟ ಅಂಜಿಕೆನೂ ಐತಿ ನಿಮಗ.
ಐತಿವ.
ಬೇರವನ್ನ ನನ್ನ ತಾಯಿ ಆಗಿರ್ತಕ್ಕಂತಕಿ ನಿಮಗೇನು ಮಾಡಿಲ್ಲೇನು?
ಹಾ, ಏನಿಲ್ಲವ ಅರವತ್ತು ವರ್ಷ ಆಗ್ಯದ, ಅರವ ಮರು ಹಿಡ್ದವ್ರ ನಾನು ನಾನು ಹೇಳ್ತಿ ಕಾರ್ತದ ಹುಚ್ಚು ಮುದುಕಿ ಒಂದು ಬಿಸಿ ರೊಟ್ಟಿ ಮಾಡಿಕೊಡು ಕಲ್ಲ ಒತ್ತಾಳ ಏನ್ ಮಾಡ್ಲಿ ಯವ್ವ.
ಬೇರವನ್ನ ಏಯ್ ಮಗನ, ನೀ ಹುಟ್ಟಿ ಧರಣಿಗೆ ಬರ್ಬೇಕಾದ್ರ
ಹಾ, ಈ ಕರೆನ ಆಟೆ ಹುಟ್ಟಿ ಬರ್ಬೇಕಾದ್ರ
ನನ್ನ ತಾಯಿಗೆ ಒಂದ್ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ತಾಸು ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ ನಿನ್ನ ಹೊಟ್ಟೆಯಾಗ ಇಟ್ಕೊಂಡು ಜೋಪಾನ ಮಾಡ್ಯಾಳು ಬಿರುವನ್ನ.
ಅದೇನ್ ದೊಡ್ಡಾಗದ ಬಿಡವ, ಹುಟ್ಟಾಗ್ರ ಅರ್ಧ ಕಿಲೋ ಐತಿ ಅತ್ ಪಾ ಕಿಲೋವ.
ಇದೇನು ದೊಡ್ಡದಾಗದ?
ಹಾ, ಏ ಒಂದ್ ಕಿಲೋ ಇಲ್ಲ ಪಾ ಕಿಲೋ ಐತಿ ಅತ್ತ.
ನೀನು ಏಯ್ ನೀನು ಒಂದ್ ಹತ್ತು ಕಿಲೋ ಕಟ್ ಹೊಟ್ಟಿ ಕಟ್ಕೊಂಡ್ ನೋಡುನು
ದಿನ ಐವತ್ತು ಚೀಲ ಐವತ್ತು ಕಿಲೋದ ಗೊಬ್ಬರ ಚೀಲ ಕಟ್ಟೋ ಕಬ್ಬಿ ಗೊಬ್ಬರ ಹೋಗಿತ್ತೇವ ನಾನು ನಮ್ಮ ಮುಸುನೆ.
ಹೆಂಗತಿ ಬೇರವನ್ನ?
ಹಾ ಹೌದಾ?
ಆ ನೀ ಹುಟ್ಟಿ ಧರಣಿಗೆ ಬರ್ಬೇಕಾದ್ರ ನನ್ನ ತಾಯಿಗೆ ಸಾವಿರಾರು ಚೌಕಡ್ದಟ್ಟ ತ್ರಾಸಾಗೈತಿ ಓ ಬೀರು.
ಇವ ಹುಟ್ಟಿ ಬರ್ಬೇಕಾದ್ರ ಅಟ್ಟೇನ್ ತ್ರಾಸ ಹೊತ್ತು ಹಡಿ ತಿಳಿಲಿವ, ಫೋನು ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ನಾವು.
ಹಾ ಎದಕ್ ಹಡ್ದಾರೋ?
ಅವ್ರು ಹಡಿಬೇಕಂತ ಹಡ್ದಿಲ್ಲವ. ತವ್ರ ಮನೆ ಕೊಬ್ಬರಿ ಬೇಲ ತಿನ್ನು ಚಟಗೆ ಹಡ್ದಾರ ಬೇಕಾದ್ರೆ ಕೇಳ್ರಿ ತಾಯಿದಾರಿಗೆ ಯಾಕೆ ಹೌದ್ರಿ ನೋಡ್ರು
ಒಳೆ ಈ ಕರಿ ಮುಸುಡಿ ಹುಟ್ಟಿ ಬರ್ಬೇಕು, ಒಳೆ ಕೊಬ್ಬರಿ ಬೆಲ್ಲ ತಿಂದಿರ್ಬೇಕು ಅವ್ರು.
ತಿಂದಾರಲ್ಲಿವ.
ಬೇರವನ್ನ ನಮ್ಮ ನಿಮ್ಮಂತವ್ರ ಅಷ್ಟೇ ಅಲ್ಲ, ಜಾನಪದ ಕವಿಗಳು ಹೇಳ್ಯಾರ ಹೆಂಗ ಕೇಳು.
ಹಾ, ಏನ್ ಹೇಳ್ತಾರಿವಾ?
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣು, ರೊಕ್ಕ ಕೊಟ್ಟರೆ
ಬೇಕಾದ ಸಿಗ್ತೈತಿ ಈ ಜಗದಲ್ಲಿ ಕಾಲ.
ಏ ಹಡದ ತಾಯಿಯನ್ನ ಕಳ್ಕೊಂಡ ಮ್ಯಾಲ.
ಮ್ಯಾಲ ಮತ್ತೆ ಬರುವಳೇನೋ ತಮ್ಮ ಮರಳಿ ಬರುವಳೇನೋ. ಏ ಹರಿದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ ಮರಳಿ ಬರುವಳೇನೋ.
ಹೌದ್ ಹೌದ್.
ಬೇರವನ್ನ ಹಡದ ತಾಯಿನ ಕಳ್ಕೊಂಡ ಬಳಕ ಮತ್ತ ಎಟ್ಟು ಕೊಟ್ರು ಸಿಗಂಗಿಲ್ಲ ಅಂತ ಹೇಳ್ತಾರ.
ಹಾ ಬೈ, ನಿಮ್ಮ ತಾಯಿ ಮೇಲೆ ಅಟ್ಟೆ ಜಾನಪದ ಕವಿಗಳು ನಿಮ್ಮ ತಾಯಿ ಮೇಲೆ ಅಟ್ಟೆ ಬರ್ದಾರ ತಿಳ್ಕೊಂಡ್ರಿ ನೀವ?
ಏನು ಮತ್ತಾರ ಮ್ಯಾಲ ಬರ್ದಾರೋ?
ನಮ್ಮ ಹೆಂಡ್ರ ಮೇಲೆ ಬರ್ದಾರ ಕೇಳ್ರಿ, ಹೇಳ್ತೀನಿ.
ಹಾ ಹೇಳು.
ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮತ್ತೆ ಬರುತ್ತಳೇನೋ, ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮತ್ತೆ ಬರುತ್ತಳೇನೋ, ಮತ್ತೊಂದು ಮದುವೆ ಆಗ್ಬೇಕಂದ ಮಕ್ಕಳು ಬಿಡುತ್ತಾರೇನೋ ಮಾಮ, ಮಕ್ಕಳು ಬಿಡುತ್ತಾರೇನೋ.
ಏಯ್ ಬೀರಣ್ಣ, ಏಯ್
ಸುಬ್ಬಳರು ವರ್ಷಲೆ
ಏ ಬೀರಣ್ಣ, ಇಂಥ ಹಾಲ್ನಂತ ಸಬದಾಗ ಹೆಂಡತಿ ಸಲುವಾಗಿ ಅಳತಿ ನಾಚಿಕ್ ಬರಂಗಿಲ್ಲ ನಿನಗ?
ಏನಾಯ್ತಿವ? ನಾನು ಕಷ್ಟ ನನಗೆ ಗೊತ್ತೇವ, ನಿಮಗೇನು ಗೊತ್ತದು?
ಏನ್ ಕಷ್ಟ ಆಗೈತೋ?
ಮಾನ್ಯ ಹತ್ತು ಲಕ್ಷ ರೂಪಾಯಿ ಹಾಳಾಗ್ಯಾವ, ಹತ್ತು ಲಕ್ಷ ರೂಪಾಯಿ
ಹತ್ತು ಲಕ್ಷ ರೂಪಾಯಿ ಹೋಗ್ಯಾವ ತಳತ್ತೀರ, ಅವ್ನ ಹೆಂಡತಿ ಸತ್ತಳ ತಳತ್ತೀವ.
ಎರಡು ಆಗ್ಯಾವ.
ಬೀರಣ್ಣ ಮಗನ ಹೆಂಡತಿ ಸತ್ತಳ ಅಂದ್ರ ಒಂದ್ ತರಕ್ ಬಂದಿತ್ತು ಬೇಡ, ಎರಡ್ ತರಕ್ ಬಂದಿತ್ತು ಬೇಡ, ಹತ್ತು ತರಕ್ ಬಂದಿತ್ತು.
ಹೌದು ಹೌದಾ? ನೋಡ್ ಬೈ, ಅವು ಸತ್ರ ತರ್ಲಾಕ್ ಬರ್ತಾ ತರಾಕ್ ಬರ್ಲತ್ ನೀವು ಹೇಳ್ತೀರಿ.
ಹಾ
ಹೇಳಿ ಸತ್ರ ಒಂದ್ ತರ್ಲಾಕ್ ಬರ್ತಾ, ಎರಡ್ ತರ್ಲಾಕ್ ಬರ್ತಾ, ಹತ್ತು ತರ್ಲಾಕ್ ಬರ್ತಾ, ಹನ್ನೊಂದ್ ತರ್ಲಾಕ್ ಬರ್ತದ.
ಹಾ
ಮೊದಲಿನ ಗಾಡಿ ಹಂಗ ಬರ್ತದೆ ನೀವ?
ಏಯ್ ವೀರಣ್ಣ, ನಿನಗ್ ಲಾಸ್ಟ್ ಫೈನಲ್ ಒಂದೇ ಒಂದು ಮಾತು ಕೇಳ್ತೀನಿ.
ಹಾ ಏನಿವ ಅದು?
ನೀ ಹುಟ್ಟಿ ಧರಣಿಗೆ ಬರ್ಬೇಕಾದ್ರ, ನೀವು ಈ ರೇಂಜಿಗೆ ಬೆಳೆದು ಬರ್ಬೇಕಾದ್ರ ತಾಯಿ ಮಲಿ ಹಾಲು ಕುಡಿದು ಬೆಳೆದಿರೋ ಮತ್ತೆ
ಇವ ಹುಟ್ಟಿ ಬರ್ಬೇಕಾದ್ರ ಅದೇ ಓ ಹುಟ್ಟಿದ ಮೂರ್ ದಿನ ಸಕ್ಕರೆ ನೀರ್ ಹಾಕ್ಯಾರ ಇವ ನಮಗ.
ಸಕ್ಕರೆ ನೀರ್ ಹಾಕ್ಯಾರ.
ಹಾ
ಬೀರಣ್ಣ ಮುಂದೆ ಏನ್ ಹಾಕ್ಯಾರ?
ಜರ್ಸಿ ಹಾಕ್ಳಲ್ಲ ಅವನೇ ಹಾಕ್ಯಾರ ಇವ.
ಏಯ್
ಬೋಡಿ ನೋಡೋದ್ ಹೆಂಗದ.
ಬೀರಣ್ಣ, ಇವತ್ತಿನ ದಿವಸ ಗಣಪತಿ ತಂದಾರ, ಗಣಪತಿ ಮುಂದೆ ಕೂತು ಹೊಟ್ಟೆ ಸುಳ್ಳು ಹೇಳಕ್ ಬಿಡು
ಹಾ ತುಸು ತುಸು ಕುಡ್ದೆ ಹೇಳಿವ ನಿದ್ದಿಗಣ್ಣಾಗ.
ಕುಡ್ದಿಲ್ಲ.
ಹೌದು,
ಅದಕ್ಕೆ ಜಗತ್ತಿನೊಳಗ ತಾಯಿನೇ ಶ್ರೇಷ್ಠ ಅಂತ ಹೇಳ್ತಾರ.
ಆದ್ರೂ ತಾಯಿ ಗುಣ ಭಾಳ ಸುಮಾರೇವ.
ಮತ್ತೇನ್ ಮಾಡಿದ್ರು?
ಮಗಳ ಮಕ್ಕಳಾದ್ರೆ ಹೆಗಲ ಮೇಲೆ ಇಟ್ಟಿರ್ತಾರ, ನಮ್ಮ ಮಕ್ಕಳಾದ್ರ ಕೈಯಾಗ ಇಡ್ತಾರ, ದಾರ ಎಳಿತಿರ್ತಾರ, ಮುಂದೆ ಮಲ್ಲಾಕ್ ಬರ್ತಿರ್ತಾರ.
ಏನ್ ಕೇಳ್ತಾರು
ಮ್ಯಾಗಿಂದ ದೇವ್ ಮಗಳ ಕಲ್ಲ ಒಂದು ಕರ್ನಾಟಕ ಸದ್ಯಂದು ಹಿಂಗ ತಳೆ ವಾಯಿ ಏನು ಮಾಡ್ಲಿ?
ತಳಗಿಂದು? ಏಯ್ ಏಯ್ ಬೀರಣ್ಣ, ಅವ್ರ ಯಾಕೆ ಹಂಗ ಮಾಡ್ತಾರ ಗೊತ್ತೇನು?
ಹಾ ಹೌದಾ? ಯಾಕಿವ
ಮಗಳ ಮಕ್ಕಳಂದ್ರ ದೂ ಊರ್ ಬಿಟ್ಟು ಊರಿಗೆ ಕೊಟ್ಟಿರ್ತಾರ, ಯಾವಾಗಾರೊಮ್ಮೆ ಬರ್ತಾರತ್ತ ಹಂಗ ಮಾಡ್ತಾರ ಅವ್ರು.
ವರ್ಷದ ಒಮ್ಮೆ ಜಾತ್ರೆ ಬರ್ತಾರ ಅಂತೇಳಿ ಇಟ್ಕೋತಾರೆ ಹೆಗಲ ಮೇಲ.
ಆ ನಿನ್ನ ಮಕ್ಕಳಂದ್ರ ಯಾವಾಗಲೂ ಕಣ್ಣು ಮುಂದೆ ಇರ್ತಾವ, ಅದಕ್ಕೆ ಹಂಗ ಮಾಡ್ತಾರ. ಇರ್ಲಿ ಬಿರೋಣ್ಣ.
ಹಾ ಹಾ
ಆ ಯಾಕಪ್ಪ ಅಂತಂದ್ರ ಆ ಎಷ್ಟಾದ್ರೂ ನನ್ನ ತಾಯಿ ಬಳಗಂದ್ರ ಹೆಚ್ಚಿಂದೈತಿ.
ಯಾಕಿವ ಹೆಚ್ಚಿನ?
ಆ ಇನ್ನ ನಮ್ಮ ಅವ್ವನ ಬಳಗದವ್ರು ಆ ಹೆಣ್ಣು ಮಕ್ಕಳು ಸಣ್ಣಾಗಿರ್ತಾ ಆ ಕಷ್ಟಪಟ್ಟು ಗಂಡನ ಮನೆಗೆ ಲಗ್ನ ಆದ ಹೋದ್ ಬಳಿಕ ತವ್ರ ಮನೆ ಕಡೆ ಹರಿಸ್ತಿರ್ತಾರ.
ಹಾ ಹೌದು, ಹೋದ ಬಳಕ
ಏನಂತ ಕೇಳು.
ಏನತ್ತಿವ ಹೇಳಲ್ಲ?
ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೋತ ನಾನ ತಳದಲ್ಲಿ, ಏ ಬಾಗಿಲ ಮುಂದ ರಂಗೋಲಿ
ತಳದಲ್ಲಿ
ಬಾಗಿ
ಬಾಗಿ ಹಾಕೋತ ನಾನಾ ತರದಲ್ಲಿ ಕನಸ ಬಿದ್ದಿತ್ತು ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ, ಕನಸ ಬಿದ್ದಿತ್ತು ಮತ್ತ ಮತ್ತ ಒಂದೇ, ಹೇಗೆ ಮರೆಯಾಗಲಿ ನನ್ನ ತವರಿಗೆ, ಹೇಗೆ ಮರೆಯಾಗಲಿ ನನ್ನ ತವರಿಗೆ.
ನಾನಾ ತರದಲ್ಲೇ ಕನಸು ಬಿದ್ದಿತ್ತು ಮತ್ತ ಮಧ್ಯಾಹ್ನದಲ್ಲೇ ದಲ್ಲೇ ತವರಿಗೆ ಮರೆಯಾರಿ ನನ್ನ ತವರಿಗೆ.
ಏ ತವರೂರು ನೋಡಲು ಬಂದೆ, ಏ ತವರೂರು ನೋಡಲು ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಏ ಅಣ್ಣನ ಮಡದಿ ಬಲುಕೋಡೆ, ಕಣ್ಣ ಸನ್ನಿ ಮಾಡಿದಳನ್ನ ನೋಡೆ. ಏ ಅಣ್ಣನ ಮಡದಿ ಬಲುಕೋಡೆ, ಕಣ್ಣ ಸನ್ನಿ ಮಾಡಿದಳನ್ನ ನೋಡೆ. ಅಣ್ಣನ ಮಾತಾಡಲು ಅಣ್ಣನ ಮಾತಾಡಲು ಭೀಮಾ ಹೊಳೆಯ ಹೋದೆ, ಅಣ್ಣನ ಮಾತಾಡಲು ಭೀಮಾ ಹೊಳೆಯ ಹೋದೆ. ತನ್ನ ಪತ್ನಿ ಜೊತೆ ತಾ ಮಾತಾಡೆ, ತನ್ನ ಪತ್ನಿ ಜೊತೆ ತಾ ಮಾತಾಡೆ. ಶಶಿಯನ್ನ ಶಶಿಯನ್ನ ಗಂಡನ ಮನಿಯೊಳಗ ಎಷ್ಟೇ ಕಷ್ಟ ಇದ್ರು ಕೂಡ, ಗಂಡನ ಮನಿಯೊಳಗೆ ಎಷ್ಟೇ ಕಷ್ಟ ಇದ್ರು ಕೂಡ, ಖಾರ ರೊಟ್ಟಿ ತಿಂದ್ರು ಕೂಡ, ಅತ್ತಿ ಮಾವ ಎಷ್ಟೇ ಕಷ್ಟ ಕೊಟ್ರು ಕೂಡ ತವ್ರ ಮನೆ ಕಡೆ ಹರಿಸ್ತಿರ್ತಾಳೆ.
ಹೌದು ಹೌದೌದು.
ಏನಂತ?
ಏನಂತ?
ದೇಶದೊಳಗೆ ವಾಸುದೇವ ಶಿರೆ ಸಂಪತ್ತು ಕೊಡು ತವರ ಮನೆಗೆ, ದೇಶದೊಳಗೆ ವಾಸುದೇವ ಶಿರೆ ಸಂಪತ್ತು ಕೊಡು ತವರ ಮನೆಗೆ, ಸಿರಿ ಸಂಪತ್ತು ಕೊಡು ತವರ ಮನೆಗೆ, ಸಿರಿ ಸಂಪದ ಕೊಡು ತವರ ಮನೆಗೆ.
ವಾಸುದೇವ ಮನೆಗೆ ವಾಸುದೇವ ಮನೆಗೆ ಮನೆಗೆ ಸಂಪದ ಮನೆಗೆ
ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ, ಕಾಯಿ ಕರ್ಪೂರ ತರುವೆ ನಿನ್ನ ಗುಡಿಗೆ. ಏ ತಂದೆ ತಾಯಿ ಪ್ರೀತಿಯಲ್ಲೇ ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ, ತಂದೆ ತಾಯಿ ಪ್ರೀತಿಯಲ್ಲೇ ಇಬ್ಬರ ಅಕ್ಕ ತಂಗಿಯರ ನೆನಪಿನಲ್ಲೇ, ನನ್ನ ಅಜ್ಜಿಯ ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ನನ್ನ ಅಜ್ಜಿಯ ಸಿಹಿ ನುಡಿಯಲ್ಲೇ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ನನ್ನ ಬಳಗದ ನೆನಪಾಗಿ ಕಣ್ಣೀರ ತಂದೆ.
ಏ ಇಬ್ಬರ ನಲ್ಲೇ ಆಹಾ ಅಜ್ಜಿಯ ಸುಡಿ ನುಡಿಯಲ್ಲೇ
ಏ ತಾಯಿ ಇಲ್ಲದ ತವರಿಗೆ ಎಂದು ಹೋಗಬಾರದು ಆ ಮನೆಗೆ, ಏ ತಾಯಿ ಇಲ್ಲದ ತವರಿಗೆ ಎಂದು ಬಾರದು ಆ ಮನೆಗೆ.
ಮನೆಗೆ
ತಾಯಿ ಇದ್ದಾರ ತಾಯಿ ಇದ್ದಾರ ಸಂಪತ ಹೆಣ್ಣಿಗೆ, ತಾಯಿ ಇದ್ದಾರ ಸಂಪತ ಹೆಣ್ಣಿಗೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ನನ್ನ ಬಳಗದ ನೆನಪಾಗಿ ಕಣ್ಣೀರ ತಂದೆ.
ತಾಯಿ ಅಂದಾರ ತಾಯಿ ಅಂದಾರ ಸಪ್ಪದ ಹೆಣ್ಣಿಗೆ ತಂದೆ ಮನಸ್ಸಾಗಿ ಕಣ್ಣೀರ ತಂದೆ.
ಬೇರವನ್ನ ಬೇರವನ್ನ ಆ ಈ ಹಾಡ ಎಲ್ಲರಿಗೇನೆ ಅರ್ಥ ಆಗಂಗಿಲ್ಲ.
ಏನೈತಿ ಬಾ? ಕೆಲವು ಮಂದಿ ಅರ್ಥ ಆಗದ, ಕೆಲವು ಮಂದಿ ಅರ್ಥ ಆಗಲ್ಲ. ಹೆಂಗದು
ಕೆಲವೊಂದು ಮಂದಿಗೆ ಅರ್ಥ ಹೆಂಗ ಆಕೈತಪ್ಪ ಅಂತ ಕೇಳಿದ್ರ, ಆ ತವ್ರ ಮನಿಯೊಳಗಿದ್ದಾಗ ಆಕಿ ಸಣ್ಣಕ್ಕಿದ್ದಾಗ ತಂದೆ ತಾಯಿಯನ್ನ ಕಳ್ಕೊಂಡ, ಆ ತಂದೆ ತಾಯಿ ಪ್ರೀತಿಯನ್ನ ಕಳ್ಕೊಂಡ ಮುಂದ ದೊಡ್ಡಕ್ಕೆ ಆದ್ಮೇಲೆ ಲಗ್ನ ಆಗಿ ಗಂಡನ ಮನೆಗೆ ಹೋದ ಬಳಿಕ ಆ ಗಂಡನ ಪ್ರೀತಿಯನ್ನು ಕಳ್ಕೊಂಡ, ಅತ್ತಿ ಮಾವನ ಪ್ರೀತಿಯನ್ನು ಕಳ್ಕೊಂಡ ಯಾವ ಹೆಣ್ಣು ಮಗಳು ಮನದಾಗ ಮರಗ್ತಿರ್ತಾಳ ನೋಡು, ಯಾವ ಹೆಣ್ಣು ಮಗಳು ಕಣ್ಣೀರ್ ಹಾಕ್ತಿರ್ತಾಳ ನೋಡು, ಅಂತ ಪದ ಈ ಪದ ಹೋಗಿ ಅಂತವ್ರ ಮನುಷ್ಯಗೆ ಮುಟ್ಟತೈತಿ ಬಿರೋನ.
ಹೆಂಗಿವ ಅದು? ಸಣ್ಣಕ್ಕಿದ್ದಾಗ ಹಾ ಹಾ ಹೋದಿ ಬೆಳಕ ಹೌದಾ? ಹಾ ಹಾ ಅಂತವ್ರಿಗೆ ಹೌದಿವ ಹೌದು.
ಆ ಯಾಕಪ್ಪ ಅಂತಂದ್ರ ಅತ್ತಿ ಮಾವನು ಚಲೋ ಇರ್ತಾರ ಕರೆ, ಒಂದೊಂದ್ ಕಡೆ ಇರ್ತಾರಷ್ಟೇ,
ಹಾ ಹಾ ಹೌದಾ? ಒಂದೊಂದ್ ಕಡೆ ಇರ್ತಾರೆ, ಚಲೋ ಇರ್ತಾರ, ಒಂದ್ ಕಡೆ ಕೆಟ್ಟ ಕೆಟ್ಟ ಇರ್ತಾರ.
ಹೌದಿಲ್ಲ?
ಹಾ
ಆ ಇವತ್ತಿನ ದಿವಸ ಈ ಗ್ರಾಮದೊಳಗ ಯಾರು ಹಂಗಿಲ್ಲಪ್ಪ ಅಂತ ಕೇಳ್ಕೊಂಡ ನೀವೇನ ಇಲ್ಲಿ ಅತ್ತಿ ಅತ್ತಿದ್ಯಾರು ಬಂದವ್ರ ಸಿಟಿಗೆರಕ್ ಹೋಗ್ಬೇಡ್ರಿ, ಮತ್ತ ಮಗಳು ಹಿಂಗ ಆಡತ್ತಾಳ ಅಂತ ಹೇಳಿ, ಹೌದಿಲ್ಲ?
ಹೌದು ಹೌದು. ಇಲ್ಲಿ ಇಂತ ಹಾ ಹೆಂಗಲ್ಲಕತ್ತಾರ ಸಿಟಿ ಏರ್ಬೇಡ್ರಿ ವಾ. ಹಾ ಏನೈತಿ ವಾ?
ಬೇರವನ್ನ ಆ ಇವತ್ತಿನ ದಿವಸ ತಮ್ಮ ತವ್ರ ಮನೆಗೆ ನಾ ಬಂದಿನಪ್ಪ ಅಂತಂದ್ರ ಇಲ್ಲಿ ನಮ್ಮ ಅವ್ವಗಳಿಗೆ ಕಾಡಬೇಡ ಇಸ್ಕೊಂಡ್ ಹೋಗೋದೈತಿ.
ನೀವು ಬಂದ್ರಿ ಅಂದ್ರ
ಹೆಂಗ ಕೇಳು, ಅವ್ವ ತವರಿಗೆ ನಾ ಬಂದ್ರ ಬಂಗಾರ
ಹೆಂಗ್ರಿ ಅದು?
ಕೈ ಕೊಡಬೇಕ
ಬಾಯಿ ಅವ್ವ ತವರಿಗೆ ನಾ ಬಂದ್ರ ಬಂಗಾರ ಬಳಿ ಮಾಡಿಸಿ,
ಬಂದ್ರ ಕೈ ಕೊಡಬೇಕ
ಅವ್ವ ರೇಷ್ಮೆ ಧರಿಸಿರಿ ನೀವು ನನಗ ತರಬೇಕ, ಅವ್ವ ರೇಷ್ಮೆ ಧರಿಸಿರಿ ನೀವು ನನಗ ತರಬೇಕ.
ನೀವು
ಬೇರವನ್ನ ಆ ಈಚೆ ಕಡೆ ನಮ್ಮ ಅಣ್ಣನ ಬಳಗದವ್ರಿಗೆ ಜನಪದ ಬೇಕಾಗ್ಯಾವ, ಹೆಂಗ್ ಗೊತ್ತನು? ಮುಂದಿನ ಸಂದಿಗೆ ಹಾಡದೈತಿ ಚಾಲ, ಅದ್ರ ದಾಟಿ ಹೆಂಗ ಕೇಳು. ಮನುಷ್ಯಟ್ಟ ಕೇಳ ಮಹಾರಾಣಿ, ನಾ ಪಕ್ಕ ಆರ್ ಸಿ ಬಿ ಅಭಿಮಾನಿ.
ಆರ್ ಸಿ ಬಿ ಅಭಿಮಾನಿ
ಮನುಷ್ಯಟ್ಟ ಕೇಳ ಮಹಾರಾಣಿ, ನಾ ಪಕ್ಕ ಆರ್ ಸಿ ಬಿ ಅಭಿಮಾನಿ.
ನಾ ಪಕ್ಕ ಆರ್ ಸಿ ಬಿ ಅಭಿಮಾನಿ ಆಡ
ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದ ಹರ್ಷದ ನಿಶಾನೆ.
ನಿಶಾನೆ ಆಡ ತಾಯಿಯ ಕರುಣೆ ಕಬಗದು ಏ ಮನಸ್ಸಿಟ್ಟ ಆ ಮನಸ್ಸಿಟ್ಟ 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 ಕೇಳ ಮಹಾರಾಣಿ ಪಕ್ಕ ಆರ್ ಸಿ ಬಿ ಅಭಿಮಾನಿ.
ಕರುನಾಡ ತಾಯಿಯ ಕರುಣೆ, ಕಪ್ಪ ಗೆದ್ದು.
ಮನಸ್ಸಿಟ್ಟ ಮನಸ್ಸಿಟ್ಟ ಕೇಳ ಮಹಾರಾಣಿ, ನಾ ಪಕ್ಕ ಆರ್ ಸಿ ಬಿ ಅಭಿಮಾನಿ. ನೀನ ನೀನಲ್ಲ ತಾಯಿಯ ಕರುಣಿ ಹಸರ ನಿಶಾನೆ, ನೀನಲ್ಲ ತಾಯಿಯ ಕರುಣಿ ಕಪ್ಪ ಗೆದ್ದು ಹಸರ ನಿಶಾನೆ.
ಕರುನಾಡ ಕರುನಾಡ ತಾಯಿಯ ಕರುಣೆ ಕಪ್ಪ ಗೆದ್ದು ಹರ್ಷದ ನೀಶಾನೆ. ಇದ್ರ ದಾಟಿ ಹಂಗ ಕೇಳು. ಮನದಾಗ ಮನೆ ಮಾಡಿ ಭೆಟ್ಟಿ ಮರಿಯಾಕ ಹೊಸದಲ್ಲ ಪ್ರೀತಿ.
ಹಗರಲ್ಲ ಪ್ರೀತಿ ಹೇ ಮನದಾಗ ಬಿಟ್ಟಿ ಮರಿಯಾಕ ಹಗರಲ್ಲ ಪ್ರೀತಿ.
ಮನದಾಗ ಮನೆ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ.
ನೀ ನನ್ನ ನೀ ನೀ
ನೇ ನನ್ನ ಏ ನೇ ನನ್ನಾಕೆ ಏನ ಸಣ್ಣಾಕೆ ನೇ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಪಾತರಗಿತ್ತಿ ನಿನ್ನ ಹೆಂಗ ನೆನಪರಲಿ. ಹ
ನೇ ನನ್ನ ಪಾತರ ಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಏ ಮನದಾಗ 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 ಮನಿ ಮಾಡಿ ಬಿಟ್ಟಿ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನಿ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ಸಣ್ಣಕ್ಕೆ
ಏ ಹೇ ಇನ್ನ ದೊಡ್ಡಕ್ಕೆ
ನೀ ಸಣ್ಣಕ್ಕೆ ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಬರ್ಲ
ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಬೇರವನ್ನ ಏಯ್ ಮೈತು ಬೇರನ್ನ ಆ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕ ಬಹಳಷ್ಟು ಮಾತಾಡಿ ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ವಜ್ಜಾಗುವಂತ ಮಾತೇನಿಲ್ಲ.
ವಜ್ಜಾಗೋದು ಬೇಡವಾ?
ಆ ಇರ್ಲಿ, ಚಾಲ ಕೇಳು.
ಹಾ
ಇಂಡಿಯ ತಾಲೂಕ ಬಸನಾಳ ಮ್ಯಾಳ ಜಗದಾಗ ಜಾಹೀರ.
ಏ ಇಂಡಿಯ ತಾಲೂಕ ಬಸನಾಳ ಮ್ಯಾಲಿಗೆ ಇನ್ನ ಮುಂದ ಹದಿನೈದು ಬಂಡಾರ.
ಏ ಜಾಡಿ ಹೊತ್ತು ನಾವು ಜಗ ಹಚ್ಚೋಣ ಅಂಗಾರ.
ಹತ್ತು ನಾವು ಜಗ ತಿರುಗುತ್ತೇವ ಹಚ್ಚವನ. ಏ ಜಾಡಿ ಹೊತ್ತು ನಾವು ಜಗ ತಿರುಗುತ್ತೇವ ಹಚ್ಚವನ ಅಂಗಾರ.
ಏ ಸಂಕನಾಳ ಗುರುಲಿಂಗ ಸಾಹಿತ್ಯ ಬರದು ನಮಗ್ ಮಾಡೋಣ ಸಂಸಾರ.
ಏ ಸಗ್ರಾಳ ಏ ಸಗ್ರಾಳ ಗುರುವಿಗೆ ಸಾಯತ್ತ ಬರದು ಮಾಡೋಣ ಸಂಸಾರ.
ಏ ಕಪ್ಪಾಡ ರಮೇಶ ರಾಮತೀರ್ಥ ಉಮೇಶ ಜೋಡಿಲಿ ಬೆಳೆದವರ. ಕಪ್ಪಾಡ ರಮೇಶ ರಾಮತೀರ್ಥ ಉಮೇಶ ಜೋಡಿಲಿ ಬೆಳೆದವರ.
ಆ ಹೆಣ್ಣಾಗಿ ಹುಟ್ಟಿದ ತರಬೇಕ ಎತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಿದ ತರಬೇಕ ಹರವರ ಹೆಸರ. ಗಂಡನ
ಏ
ಗಂಡನ ಮನೆಯಾಗ ಗರ್ತಾಗಿ ಬಾಳವ್ವ ಇರೋ ತನಕ ಉಸಿರ. ಗಂಡನ ಮನೆಯಾಗ ಗರ್ತಾಗಿ ಬಾಳವ ಇರೋ ತನಕ ಉಸಿರ.
ಏ ಇಂಡಿಯ ತಾಲೂಕ ಬಸನಾಳ ಮ್ಯಾಳಿಗೆ ಚಾಲು ಅದ ಭಂಡಾರ.
ಇನ್ನು ಮುಂದೆ ಅಕ್ಕಂಡು ಬಂದಾರ.
ಏ ಜಾಡಿ ಹೊತ್ತು ನಾವು ಜಗ ತಿರುಗುತ್ತೀವಿ ಹಚ್ಚವನ ಅಂಗಾರ.
ಏ ಚೀಪ ಹತ್ತಿ ನಾವು ಎಲ್ಲ ತಿರುಗುತ್ತೇವ ಹಚ್ಚವನ ಅಂಗಾರ.
ಏ ಗುರುಲಿಂಗ ಮಾಸ್ತರ ಸಾಹಿತ್ಯ ಬರದ ನಮಗ್ ಮಾಡೋಣ ಸಂಸಾರ.
ಆ ಆ ಕುಳ್ಳಗೆ ಮಾತಾರ ಸಾಯತ ಬಾರದು ಮಾಡೋಣ ಸಂಸಾರ.
ಏ ತಪ್ಪಾಡ ರಾಮೇಶ ರಾಮತೀರ್ಥ ಉಮೇಶ ಜೋಡಿಲಿ ಬೆಳೆದವರ.
ಬೆಳೆದವರ
ರಾಮತೀರ್ಥ ಸದು ಶಿವನಿಗೆ ಬಿರು ಜೋಡಿಲಿ ಬೆಳೆದವರ.
ಹೆಣ್ಣಾಗಿ ಹುಟ್ಟಾದ ತರಬೇಕ ಹೆತ್ತವರ ಹೆಸರ. ಹೆಣ್ಣಾಗಿ ಹುಟ್ಟಾದ ತರಬೇಕ ಹರವರ ಹೆಸರ. ಗಂಡನ ಗಂಡನ ಮನೆಯಾಗ ಗರ್ತಾಗಿ ಬಾಳವ ಇರೋ ತನಕ ಉಸಿರ. ಗಂಡನ ಮನೆಯಾಗ ಗರ್ತಾಗಿ ಬಾಳವ ಇರೋ ತನಕ ಉಸಿರ.
ಆ ಆ.
ಆ.